ಎಲ್ಲರಿಗೂ ನಮಸ್ಕಾರ. ಹಾಡು ರಾಮ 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 ಸೀತಾರಾಮ, ರಾಗ ತಿಲಂಗ್, ತಾಳ ರೂಪಕ ತಾಳ. ರಾಮ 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 ಸೀತಾ ರಾಮ ಎನ್ನಿರೋ, ಅಮರಪತಿಯ ದಿವ್ಯನಾಮ ಅಂದು ಒದಗದೋ. ಓ ರಾಮ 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 ಸೀತಾ ರಾಮ ಎನ್ನಿರೋ, ಅಮರಪತಿಯ ದಿವ್ಯನಾಮ ಅಂದು ಒದಗದೋ. ರಾಮ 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 ಸೀತಾ ರಾಮ ಎನ್ನಿರೋ. ಭರದಿಯ ಮನ ಭಟರು ಬಂದು ಹೊರಡಿರೆಂದು ಮೇಟಿ ತುಳಿದು, ಭರದಿಯ ಮನ ಭಟರು ಬಂದು ಹೊರಡಿರೆಂದು ಮೇಟಿ ತುಳಿದು, ಕೊರಳಿಗಾತ್ಮ ಸೇರಿದಾಗ ಹರಿಯ ನಾಮ ಒದಗದು. ಕೊರಳಿಗಾತ್ಮ ಸೇರಿದಾಗ ಹರಿಯ ನಾಮ ಒದಗದೋ. ರಾಮ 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 ಸೀತಾ ರಾಮ ಎನ್ನಿರೋ, ಅಮರ ಪತಿಯ ದಿವ್ಯನಾಮ ಅಂದು ಒದಗದೋ. ರಾಮ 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 ಸೀತಾ ರಾಮ ಎನ್ನಿರೋ. ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದುಷ್ಟ ಕರ್ಮ ಮಾಡಿದೇಹ, ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದುಷ್ಟ ಕರ್ಮ ಮಾಡಿದೇಹ, ಬಿಟ್ಟು ಹೋಗುವಾಗ ಪುರಂದರ ವಿಠಲ ಧ್ಯಾನ ಒದಗದೋ. ಬಿಟ್ಟು ಹೋಗುವಾಗ ಪುರಂದರ ವಿಠಲ ಧ್ಯಾನ ಒದಗದೋ.
ರಾಮ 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 ಸೀತಾ ರಾಮ ಎನ್ನಿರೋ. ಅಮರಪತಿಯ ದಿವ್ಯನಾಮ ಅಂದು ಓದಗದೋ. ರಾಮ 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 ಸೀತಾ ರಾಮ ಎನ್ನಿರೋ. ಜೈ ಶ್ರೀರಾಮ್.